ಸ್ನೇಹಿತರೆ, paperless digital NB platform Ananda 2.0 version ಈಗಾಗಲೇ ಈ ವೀಕಲ್ಲಿ ಲಾಂಚ್ ಆಗಿದೆ. ಇದು ಒಂದು ತುಂಬಾನೇ ಈಸಿ ಮತ್ತು ಸರಳವಾದ ವರ್ಷನ್ ಆಗಿದ್ದು, ಪ್ರತಿಯೊಬ್ಬ ಏಜೆಂಟು ತಮ್ಮ ಮೊಬೈಲ್ ಫೋನ್, ಸ್ಮಾರ್ಟ್ ಫೋನ್ ಅಥವಾ ಲ್ಯಾಪ್ಟಾಪ್ ಅಥವಾ ಟ್ಯಾಬ್ಲೆಟ್ ಪಿಸಿನ ಇಟ್ಕೊಂಡು ಒಂದು ಪ್ರಪೋಸಲ್ನ ಬರೇ 10 ನಿಮಿಷದಲ್ಲಿ ಕಂಪ್ಲೀಟ್ ಮಾಡಬಹುದಾದಂಥ ಅವಕಾಶ ಇದೆ. ಸ್ನೇಹಿತರೆ, welcome back to our YouTube channel's insurance training session. ಇಂದಿನ ವಿಡಿಯೋದಲ್ಲಿ Ananda 2.0 ವರ್ಷನ್ ಅನ್ನ ಯುಟಿಲೈಸ್ ಮಾಡಿಕೊಂಡು ಒಂದು ಪ್ರಪೋಸಲ್ನ ಯಾವ ರೀತಿಯಾಗಿ ಈಸಿಯಾಗಿ, ಕ್ವಿಕ್ ಆಗಿ ಕಂಪ್ಲೀಟ್ ಮಾಡಬಹುದು ಅನ್ನೋ ಪ್ರತಿಯೊಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಮೊಬೈಲ್ ಅಥವಾ ಟ್ಯಾಬ್ಲೆಟ್ ಮೂಲಕ ಪ್ರಪೋಸಲ್ನ ರಿಜಿಸ್ಟರ್ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಅದರ Ananda 2.0 ವರ್ಷನ್ನ ಆ್ಯಪ್ ಅನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಲ್ಯಾಪ್ಟಾಪ್ ಯೂಸ್ ಮಾಡ್ತಾ ಇದ್ರೆ ಕ್ರೋಮ್ ಅಥವಾ ಎಜ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಟೈಟಲ್ ಬಾರ್ ಅಲ್ಲಿ esales.licindia.in ಅಂತ ಟೈಪ್ ಮಾಡಿ ಎಂಟರ್ ಮಾಡಿ. ಈಗ ನಿಮಗೆ ಮೂರು ಆಪ್ಷನ್ಸ್ ಕಾಣಿಸುತ್ತೆ, ಕಸ್ಟಮರ್, ಸೇಲ್ಸ್ ಚಾಂಪಿಯನ್ಸ್ ಮತ್ತೆ ಎಂಪ್ಲಾಯಿ ಅಂತ. ಪ್ರಪೋಸಲ್ ರಿಜಿಸ್ಟರ್ ಮಾಡೋಕೆ ಎರಡನೇ ಆಪ್ಷನ್ ಸೇಲ್ಸ್ ಚಾಂಪಿಯನ್ ಮೇಲೆ ಕ್ಲಿಕ್ ಮಾಡಿ. ಏಜೆಂಟ್ ಆಗಿದ್ರೆ ಏಜೆನ್ಸಿ ಕೋಡ್ ನಂಬರ್ನ ಎಂಟರ್ ಮಾಡಿ. ಡೆವಲಪ್ಮೆಂಟ್ ಆಫೀಸರ್ ಆಗಿದ್ರೆ SR ನಂಬರ್ನ ಎಂಟರ್ ಮಾಡಿಬಿಟ್ಟು ಮೊದಲನೇ ಸಾರಿ ರಿಜಿಸ್ಟ್ರೇಷನ್ ಮಾಡುವಾಗ ಗೆಟ್ OTP ಅನ್ನೋದನ್ನ ಕ್ಲಿಕ್ ಮಾಡಿ. ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಅಥವಾ ಇಮೇಲ್ ಐಡಿಗೆ OTP ಬರುತ್ತೆ. ಆ OTP ನ ಎಂಟರ್ ಮಾಡಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಳ್ಳೋಕೆ ಆಪ್ಷನ್ಸ್ ತೋರಿಸುತ್ತೆ. ಅಲ್ಲಿ ನಿಮ್ಮ ಹೊಸ ಪಾಸ್ವರ್ಡ್ ನ ಎಂಟರ್ ಮಾಡಿ. ಹಾಗೆ ಕನ್ಫರ್ಮೇಶನ್ ಪಾಸ್ವರ್ಡ್ ನ ಕೊಟ್ಬಿಟ್ಟು ಸೆಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ಪಾಪ್ಅಪ್ ಸ್ಕ್ರೀನ್ ಓಪನ್ ಆಗುತ್ತೆ. ಅಲ್ಲಿ ಓಕೆ ಅಂತ ಕ್ಲಿಕ್ ಮಾಡಿ ಲಾಗಿನ್ ಆಗುತ್ತೆ. ಆಗ LIC ಚಾಲ್ತಿಯಲ್ಲಿರುವಂತಹ ಪ್ರತಿಯೊಂದು ಇನ್ಶೂರೆನ್ಸ್ ಪ್ಲಾನ್ಗಳು ಅಲ್ಲಿ ರಿಜಿಸ್ಟ್ರೇಷನ್ಗೆ ಲಭ್ಯ ಇರುತ್ತೆ. ಆದ್ರಿಂದ ಇಲ್ಲಿ ನೀವು ಚಿಲ್ಡ್ರನ್ಸ್ ಪ್ಲಾನ್ ಇರಬಹುದು, ಮೈಕ್ರೋ ಇನ್ಶೂರೆನ್ಸ್ ಇರಬಹುದು, ಯಾವುದೇ ಇನ್ಶೂರೆನ್ಸ್ ಪ್ಲಾನ್ ಸಹ ಇಲ್ಲಿ ರಿಜಿಸ್ಟರ್ ಮಾಡೋಕ್ಕೆ ಅವಕಾಶ ಇರುತ್ತೆ. ನೀವು ಯಾವ ಪ್ಲಾನ್ ಅನ್ನ ಕಸ್ಟಮರ್ಗೆ ಸಜೆಸ್ಟ್ ಮಾಡ್ತೀರೋ ಆ ಪ್ಲಾನ್ ಮೇಲ್ಗಡೆ ಇರುವಂತಹ ಸ್ಕ್ವೇರ್ ಬಾಕ್ಸ್ ಅನ್ನ ಕ್ಲಿಕ್ ಮಾಡಿ ಪ್ರೊಸೀಡ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಕೊಟೇಶನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕಸ್ಟಮರ್ನ basic details with mobile number, email ID ಕೊಟ್ಟು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಇನ್ನೂ ಕೆಲವೊಂದು ಡೀಟೇಲ್ಸ್ ಕೇಳುತ್ತೆ. ಅಂತ ಹೇಳಿದ್ರೆ ಲೈಫ್ ಅಶ್ಯೂರ್ಡ್ ಮತ್ತು ಪ್ರಪೋಸರ್ ಬೇರೆ ಬೇರೆನಾ ಅಥವಾ ಸೆಲ್ಫ್ ಓನ್ ಲೈಫ್ಗೆ ಪಾಲಿಸಿನ ಖರೀದಿಸ್ತಾ ಇದ್ದಾರಾ, ಚಿಲ್ಡ್ರನ್ಸ್ ಪ್ಲಾನ್ ಆಗಿದ್ರೆ ಮಕ್ಕಳ ಲೈಫ್ ಮೇಲೆ ಪಾಲಿಸಿನ ಖರೀದಿಸ್ತಾ ಇದ್ದಾರಾ ಅಥವಾ ಸ್ಪೌಸ್ ಲೈಫ್ ಮೇಲೆ ಖರೀದಿಸ್ತಾ ಇದ್ದಾರಾ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಪ್ರಾಡಕ್ಟ್ ಡೀಟೇಲ್ಸ್ ಅಲ್ಲಿ ಸಮ್ ಅಶ್ಯೂರ್ಡ್ನ ಎಂಟರ್ ಮಾಡಬೇಕಾಗುತ್ತೆ, ಪಾಲಿಸಿ ಟರ್ಮ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ, ಹಾಗೆ ಪಾಲಿಸಿ ಪ್ರೀಮಿಯಂ ಮೋಡ್ನ ಸೆಲೆಕ್ಟ್ ಮಾಡಿಕೊಂಡು ನಾಚ್ ಎಸ್ ನೋ ಅಂತ ಕೊಡಬೇಕಾಗುತ್ತೆ. ಡೇಟ್ ಆಫ್ ಕಮೆನ್ಸ್ಮೆಂಟ್ ಒಂದು ಡೇಟಿಂಗ್ ಬ್ಯಾಕ್ ಇದ್ರೆ ಅಲ್ಲಿ ನಾವು ಡೇಟಿಂಗ್ ಬ್ಯಾಕ್ ಡೇಟ್ ಅನ್ನ ಮೆನ್ಷನ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ರೈಡರ್ ಬೆನಿಫಿಟ್ಸ್ ಅಲ್ಲಿ ಮೊದಲನೇದು AB rider, ADDB ರೈಡರ್ನ ಅದನ್ನು ಆಪ್ಟ್ ಮಾಡ್ಕೋಬೇಕಾಗುತ್ತೆ. ಎಷ್ಟು ಸಮ್ ಅಶ್ಯೂರ್ಡ್ನು ಸಹ ಎಂಟರ್ ಮಾಡಬೇಕಾಗುತ್ತೆ. ಜೊತೆಗೆ critical illness rider, new term assurance rider ಇದ್ರೆ ಅದನ್ನು ಎಸ್ ಅಂತ ಕೊಟ್ಬಿಟ್ಟು ಅಮೌಂಟನ್ನು ಮೆನ್ಷನ್ ಮಾಡಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಕ್ಯಾಲ್ಕುಲೇಟ್ ಪ್ರೀಮಿಯಂ ಮೇಲೆ ಕ್ಲಿಕ್ ಮಾಡಿದ್ರೆ ಕೊಟೇಶನ್ ಜನರೇಟ್ ಆಗುತ್ತೆ. ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಂಡಿರುವಂತಹ ಟರ್ಮ್ ಮತ್ತು ಸಮ್ ಅಶ್ಯೂರ್ಡ್ ಪ್ರಕಾರ ಎಷ್ಟು ಪ್ರೀಮಿಯಂ ಆಗುತ್ತೆ ಅನ್ನೋದು ತೋರಿಸುತ್ತೆ. ಅಲ್ಲಿ ಸೇವ್ ಕೋಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪ್ರೊಸೀಡ್ ಅನ್ನೋ ಆಪ್ಷನ್ ಕಾಣಿಸುತ್ತೆ. ಆ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ನಿಮಗೆ ಏಜೆಂಟ್ ಡೀಟೇಲ್ಸ್ ಮತ್ತೆ ಸ್ಯಾಟಲೈಟ್ ಆಫೀಸ್ ಸೆಲೆಕ್ಷನ್ ಆಪ್ಷನ್ ಎಲ್ಲ ಕಾಣಿಸುತ್ತೆ. ನೀವು ಅಟ್ಯಾಚ್ ಆಗಿರುವಂತಹ SO ನ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಪ್ರೊಸೀಡ್ ಟು ಪ್ರಪೋಸಲ್ ಅಂತ ಆಪ್ಷನ್ ಕಾಣಿಸುತ್ತೆ ಕೆಳಗಡೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಪ್ರಪೋಸಲ್ KYC details ನ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಹತ್ರ ಆಲ್ರೆಡಿ CKYC number ಇತ್ತು ಅಂತ ಹೇಳಿದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡಿ ಪ್ರೊಸೀಡ್ ಅಂತ ಕೊಡಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನೋ ಅಂತ ಸೆಲೆಕ್ಟ್ ಮಾಡಿಕೊಂಡು ಪ್ರೊಸೀಡ್ ಅಂತ ಕೊಟ್ಟರೆ ನಿಮಗೆ ಎರಡು ರೀತಿಯಲ್ಲಿ CKYC ನ ಅಪ್ಡೇಟ್ ಮಾಡ್ಕೊಳ್ಳೋಕೆ ಆಪ್ಷನ್ ಇರುತ್ತೆ. ಒಂದು ಪ್ಯಾನ್ ಡೀಟೇಲ್ಸ್ ಕೊಟ್ಟು, ಇನ್ನೊಂದು ಆಧಾರ್ ಡೀಟೇಲ್ಸ್ ಕೊಟ್ಟು. ಆಧಾರ್ ಪ್ಯಾನ್ ನಂಬರ್ ಅಲ್ಲಿ ಆಲ್ರೆಡಿ ನಿಮ್ದು CKYC update ಆಗಿದೆ ಅಂತ ಇದ್ರೆ ಪ್ಯಾನ್ ನಂಬರ್ ಎಂಟರ್ ಮಾಡಿ ಪಕ್ಕದಲ್ಲಿರುವಂತಹ ಫೆಚ್ KYC details ಮೇಲೆ ಕ್ಲಿಕ್ ಮಾಡಿದ್ರೆ ಒಂದೊಮ್ಮೆ ಈ PAN number Central Depository Services Limited CDSL website ಅಲ್ಲಿ ಅಪ್ಡೇಟ್ ಆಗಿದೆ ಅಂತ ಹೇಳಿದ್ರೆ CKYC details fetch ಆಗ್ತಾ ಇತ್ತು. ಒಂದೊಮ್ಮೆ ಇದು CKYC updation ಆಗಿಲ್ಲ ಅಂತ ಹೇಳಿದ್ರೆ CKYC details not fetched ಅಂತ ಪಾಪಪ್ ಮೆಸೇಜ್ ಬರುತ್ತೆ. ಅಲ್ಲಿ ಓಕೆ ಅಂತ ಕ್ಲಿಕ್ ಮಾಡಿದ ತಕ್ಷಣ ಆಧಾರ್ eKYC page open ಆಗುತ್ತೆ. ಇಲ್ಲಿ ನೀವು ಹೆಲ್ಪ್ ಯೆಲ್ಲೋ ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ "Click here to generate offline eKYC" green colour link ಕಾಣಿಸುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆಧಾರ್ ಸೈಟ್ಗೆ ಲಾಗಿನ್ ಕೇಳುತ್ತೆ. ಅಲ್ಲಿ ನೀವು ಆಧಾರ್ ನಂಬರು, ಕ್ಯಾಪ್ಚಾ ಕೋಡ್ ಎಂಟ್ರಿ ಮಾಡಿದ್ರೆ ಲಾಗಿನ್ ವಿತ್ OTP ಅನ್ನೋ ಆಪ್ಷನ್ ಕ್ಲಿಕ್ ಮಾಡಬೇಕಾಗುತ್ತೆ. ಆಗ ಆಧಾರ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಆ OTP ನ ಎಂಟ್ರಿ ಮಾಡಿ ಲಾಗಿನ್ ಮಾಡಬೇಕಾಗತ್ತೆ. ಅಲ್ಲಿ ನಿಮಗೆ ಬೇರೆ ಬೇರೆ ಆಪ್ಷನ್ಸ್ ಕಾಣುತ್ತೆ. ಆ ಆಪ್ಷನ್ಗಳಲ್ಲಿ ಆಫ್ಲೈನ್ eKYC ಅನ್ನೋ ಆಪ್ಷನ್ ಕ್ಲಿಕ್ ಮಾಡಿ ನೆಕ್ಸ್ಟ್ ಪೇಜ್ ಅಲ್ಲಿ ನಾಲ್ಕು ಡಿಜಿಟ್ ನ ಶೇರ್ ಕೋಡ್ ನ ಕೊಟ್ಟು ನೆನ್ಪಿಟ್ಕೋಬೇಕಾಗುತ್ತೆ. ಹಾಗೆ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿದ ನಂತರ offline eKYC zip file download ಆಗಿರುತ್ತೆ. ನಂತರ ನೀವು ಹಿಂದಿನ ಪೇಜ್ ಅಂತ ಹೇಳಿದ್ರೆ LIC ಆನಂದ ಪೇಜ್ಗೆ ಬಂದ್ಬಿಟ್ಟು ಅಲ್ಲಿ ಆಧಾರ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ ಕೊಟ್ಟು ಕೆಳಗಡೆ share code, Aadhaar download zip file download ಮಾಡುವಾಗ ಕೊಟ್ಟಿರುವಂತಹ ಶೇರ್ ಕೋಡ್ನ ಎಂಟರ್ ಮಾಡಿ, ಡೌನ್ಲೋಡ್ ಮಾಡಿರುವಂತಹ ಆಧಾರ್ eKYC zip file ಅನ್ನ ಸೆಲೆಕ್ಟ್ ಮಾಡಿ ಅಟ್ಯಾಚ್ ಮಾಡಬೇಕಾಗುತ್ತೆ. ನಂತರ ಕಂಟಿನ್ಯೂ ಅಂತ ಕೊಡಬೇಕಾಗುತ್ತೆ. ಆಗ ನೆಕ್ಸ್ಟ್ ಪೇಜ್ ಅಲ್ಲಿ "eKYC completed for so and so person" ಅಂತ ಹೇಳ್ಬಿಟ್ಟು ಮೆಸೇಜ್ ಬರುತ್ತೆ. ನಂತರ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿದ ನಂತರ ಕಸ್ಟಮರ್ ಫೋಟೋ, ಅಡ್ರೆಸ್ಸು ಮತ್ತೆ ಕೆಲವೊಂದು ಡೀಟೇಲ್ಸ್ ಕಾಣಿಸುತ್ತೆ. ನಂತರ ಪರ್ಸನಲ್ ಇನ್ಫಾರ್ಮೇಷನ್ ಪೇಜಲ್ಲಿ father name, mother name, marital status, place of birth ಮತ್ತೆ IT income ಟ್ಯಾಕ್ಸ್ಗೆ ಸಂಬಂಧಿಸಿದ ಕ್ವಶನ್ಸ್ ಇರುತ್ತೆ. ಅದಕ್ಕೆಲ್ಲ ಆನ್ಸರ್ ಮಾಡಿಬಿಟ್ಟು ಅಡ್ರೆಸ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನೀವು ಸೆಂಟ್ರಲ್ KYC ಇರ್ಬೋದು ಅಥವಾ ಆಧಾರ್ eKYC ಇರ್ಬೋದು, ಅದ್ರ ಪ್ರಕಾರ ಇರುವಂಥ ಅಡ್ರೆಸ್ಸು ಮತ್ತು ನಿಮ್ಮ ಈಗಿನ ಕಮ್ಯುನಿಕೇಷನ್ ಅಡ್ರೆಸ್ಸು ಬೇರೆ ಬೇರೆ ಇದ್ದರೆ ಅಲ್ಲಿ ನೀವು ಕಮ್ಯುನಿಕೇಷನ್ ಅಡ್ರೆಸ್ನ ಅಪ್ಡೇಟ್ ಮಾಡ್ಕೋಬಹುದು. ಇಲ್ಲ ಅಂದರೆ ಸೇಮ್ ಅಂತ ಹೇಳ್ಬಿಟ್ಟು ಆ ಬಾಕ್ಸ್ ಒಳಗೆ ಕ್ಲಿಕ್ ಮಾಡ್ಕೋಬೇಕು. ನಂತರ ಕೆಳಗಡೆ ಅಡಿಷನಲ್ ಇನ್ಫಾರ್ಮೇಷನ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಅವರು ಮಾಡ್ತಾ ಇರುವ ಜಾಬ್ ಪ್ರೊಫೈಲ್ಗೆ ಕೇಳಿದ ಕ್ವಶನ್ಗೆ ಆನ್ಸರ್ ಮಾಡಿಕೊಂಡು ಹಾಗೆ ಅವರ ಇನ್ಕಮ್ ಡೀಟೇಲ್ಸ್ನ ಫಿಲ್ಅಪ್ ಮಾಡಿಬಿಟ್ಟು ನೆಕ್ಸ್ಟ್ ಬಂದ್ಬಿಟ್ಟು ಆಕ್ಯುಪೇಷನ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ನಾವು ಅವರ ಆಕ್ಯುಪೇಷನ್ಗೆ ತಕ್ಕಂತೆ ಸೂಟಬಲ್ ಆಪ್ಷನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಎಜುಕೇಷನ್ ಕ್ವಾಲಿಫಿಕೇಶನ್ ಮತ್ತೆ ಅವರ ಎಂಪ್ಲಾಯರ್ ಹೆಸರು ಮತ್ತೆ ಇನ್ಕಮ್ ಡೀಟೇಲ್ಸ್ನ ಕೊಡಬೇಕಾಗುತ್ತೆ. ಹಾಗೆ ಲೆಂತ್ ಆಫ್ ಸರ್ವಿಸ್ ಎಷ್ಟು, ಲಾಸ್ಟ್ 3 ಇಯರ್ಸ್ ಆನ್ಯುಲೈಸ್ಡ್ ಇನ್ಕಮ್ ಎಷ್ಟು, ಅವನ್ನೆಲ್ಲ ಮೆನ್ಷನ್ ಮಾಡಬೇಕಾಗುತ್ತೆ. ಬಟ್ ಲೇಟೆಸ್ಟ್ ಆನ್ಯುಲೈಸ್ಡ್ ಇನ್ಕಮ್ನ ಕಂಪಲ್ಸರಿ ಹಾಕಲೇಬೇಕಾಗುತ್ತೆ. ಆ ನಂತರ ನೆಕ್ಸ್ಟ್ ಪೇಜಲ್ಲಿ ಪ್ರೀವಿಯಸ್ ಪಾಲಿಸಿ ಡೀಟೇಲ್ಸು. ಇಲ್ಲಿ ನಿಮ್ದು ಯಾವ್ದನ್ನ ಎಕ್ಸಿಸ್ಟಿಂಗ್ ಪಾಲಿಸೀಸು LIC ಜೊತೆಗಿದ್ರೆ ಅಲ್ಲಿ ನೀವು ಪಾಲಿಸಿ ನಂಬರ್ ಕೊಟ್ಬಿಟ್ಟು ಫೆಚ್ ಡೀಟೇಲ್ಸ್ ಅಂತ ಕೊಟ್ಟರೆ ಪಾಲಿಸಿ ಡೀಟೇಲ್ಸ್ ಅಲ್ಲಿ ಅಪಿಯರ್ ಆಗುತ್ತೆ. ಇಲ್ಲೇ ಅಂತ ಹೇಳಿದ್ರೆ I do not have ಅನ್ನೋ ಡಿಕ್ಲರೇಷನ್ ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಹಾಗೆ ಅದರ್ ಇನ್ಶೂರೆನ್ಸ್ ಕಂಪನಿ ಜೊತೆಗೆ ನನ್ನ ಪಾಲಿಸೀಸ್ ಇದ್ರೂ ಸಹ ಅಲ್ಲಿ ಪಾಲಿಸಿ ನಂಬರ್ ಎಂಟರ್ ಮಾಡಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ I do not have ಅನ್ನೋ ಡಿಕ್ಲರೇಷನ್ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಆ ನಂತರ ಫ್ಯಾಮಿಲಿ ಹಿಸ್ಟ್ರಿ ಮೇಲೆ ಕ್ಲಿಕ್ ಮಾಡಿದ ನಂತರ ಫಾದರ್ ಡೀಟೇಲ್ಸು, ಅದರಲ್ಲಿ ಲಿವಿಂಗ್ ಆರ್ ಡೆಡ್ ಅನ್ನೋದನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಜೊತೆಗೆ ಏಜನ್ನು ಎಂಟರ್ ಮಾಡಬೇಕಾಗುತ್ತೆ. ಹಾಗೆ ಮದರ್ದು ಸಹ ಲಿವಿಂಗ್ ಆರ್ ಡೆಡ್ ಅನ್ನೋದನ್ನ ಆಪ್ಷನ್ ಸೆಲೆಕ್ಟ್ ಮಾಡಿ ಏಜನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಇನ್ನು ಬೇರೆ ಬ್ರದರ್ಸ್ ಸಿಸ್ಟರ್ಸ್ ಇದ್ದರೆ ಅವ್ರನ್ನ ಆ್ಯಡ್ ಮೆಂಬರ್ ಅಂತ ಟಾಪಲ್ಲಿ ಕಾಣಿಸ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಎಷ್ಟು ಜನ ಮೆಂಬರ್ಸ್ ಇರ್ತಾರೋ ಅಷ್ಟು ಸಾರಿನ ಮೆಂಬರ್ಸ್ನ ಆ್ಯಡ್ ಮಾಡಬೇಕಾಗುತ್ತೆ. ಅವ್ರದ್ದು ಏಜು ಮತ್ತು ಲಿವಿಂಗ್ ಆರ್ ಡೆಡ್ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಂತರ ಕೆಳಗಡೆ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಅಲ್ಲಿ ಮೊದಲಿಗೆ IFSC code entry ಮಾಡಬೇಕು. ಹಾಗೆ ಅಕೌಂಟ್ ನಂಬರು, ಅಕೌಂಟ್ ಟೈಪ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಆ ನಂತರ ಕ್ವಶನೇರ್ ಮೇಲೆ ಕ್ಲಿಕ್ ಮಾಡಿದ ನಂತರ ಬೇರೆ ಬೇರೆ ಕ್ವಶನೇರ್ಗಳು ಕಾಣಿಸುತ್ತೆ. ಮೊದಲನೇದಾಗಿ ಪರ್ಸನಲ್ ಹಿಸ್ಟ್ರಿ ಕುರಿತು ಇರುವಂತಹ ಕ್ವಶನೇರು, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಕ್ವಶನ್ಗಳು ಅಪಿಯರ್ ಆಗ್ತವೆ. ಅದಕ್ಕೆ ಆನ್ಸರು ಸಹ ಆಲ್ರೆಡಿ ರೆಡಿ ಇರ್ತವೆ. ಆನಂತರ ಇನ್ನೊಂದು ಕ್ವಶನೇರು ಸ್ಟೇಟ್ ಆಫ್ ಹೆಲ್ತ್ ಕುರಿತು, ಇದರಲ್ಲಿ ಹೈಟು ವೇಟ್ ನ ಎಂಟರ್ ಮಾಡಿಬಿಟ್ಟು status of health good not good ಅನ್ನೋದನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದ್ರ ಕೆಳಗಡೆ ಸೆಟ್ಲ್ಮೆಂಟ್ ಆಪ್ಷನ್ ಕುರಿತು ಇರುವಂತ ಕ್ವಶನೇರ್ ಕಾಣಿಸುತ್ತೆ, ಅದಕ್ಕೂ ಸಹ ಆನ್ಸರ್ ಮಾಡಬೇಕಾಗುತ್ತೆ. ಆಲ್ರೆಡಿ ರೆಡಿಮೇಡ್ ಆನ್ಸರ್ ನೋ ಅಂತ ಇರುತ್ತೆ. ಒಂದೊಮ್ಮೆ ಆಪ್ಷನ್ ನ ಚೇಂಜ್ ಮಾಡ್ಬೇಕಂತ ಹೇಳಿದ್ರೆ ಆಪ್ಷನ್ ನ ಚೇಂಜ್ ಮಾಡ್ಕೋಬಹುದು. ನೆಕ್ಸ್ಟ್ ಕ್ವಶನೇರ್ ಬಂದ್ಬಿಟ್ಟು ಪ್ರೀವಿಯಸ್ ಇನ್ಶೂರೆನ್ಸ್ ಡೀಟೇಲ್ಸ್, ಇಲ್ಲೂ ಸಹ ಎಲ್ಲದಕ್ಕೂ ಆನ್ಸರ್ ರೆಡಿ ಇರುತ್ತೆ. ಒಂದೊಮ್ಮೆ ಆನ್ಸರ್ ಡಿಫ್ರೆಂಟ್ ಆಗಿದ್ರೆ ಚೇಂಜ್ ಮಾಡಬೇಕಾಗುತ್ತೆ. ನಂತರ ಬರುವಂತ ಕ್ವಶನೇರು ಮೆಡಿಕಲ್ ಹಿಸ್ಟ್ರಿ ಕುರಿತು ಇರುವಂತ ಕ್ವಶನೇರು, ಇಲ್ಲೂ ಸಹ ಎಲ್ಲದಕ್ಕೂ ಆನ್ಸರ್ ರೆಡಿ ಇರುತ್ತೆ. ಬಟ್ ಎಕ್ಸೆಪ್ಟ್ ಕ್ವಶನ್ ನಂಬರ್ 14ಕ್ಕೆ ಆನ್ಸರ್ ನ ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಆ ನಂತರ ಇರುವಂತ questionnaire family medical history. Next questionnaire ಬಂದ್ಬಿಟ್ಟು ಹ್ಯಾಬಿಟ್ಸ್ ಕ್ವಶನೇರು, ಅದು ಸಹ ಎಲ್ಲ ಆನ್ಸರ್ಸ್ ರೆಡಿ ಇರುತ್ತೆ. ಇವೆಲ್ಲ ಕ್ವಶನೇರ್ ಮೇಲೆ ಕ್ಲಿಕ್ ಮಾಡಿ ಆದ ನಂತರ ಕೊನೆಗೆ ರೈಟ್ ಸೈಡ್ ಬಾಟಮ್ ಅಲ್ಲಿ ಇರುವ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಒಂದೊಮ್ಮೆ ಈ ರೀತಿ ಮೆಸೇಜ್ ಬಂತ ಅಂತ ಹೇಳಿದ್ರೆ ಯಾವುದೋ ಒಂದು ಫೀಲ್ಡ್ ಸರಿಯಾಗಿ ಫಿಲ್ ಮಾಡಿಲ್ಲ ಅಂತ ಅರ್ಥ. ಆಗ ನಾವು ನಿಧಾನವಾಗಿ ಸ್ಕ್ರೋಲ್ ಅಪ್ ಮಾಡಿ ನೋಡಬೇಕು. ಆಗ ರೆಡ್ ಬಾರ್ಡರ್ ಇರುವಂತಹ ಲೈನ್ಗಳು ಕಾಣಿಸುತ್ತೆ. ಅಲ್ಲಿ ನಾವು ಸರಿಯಾಗಿ ಫಿಲ್ ಅಪ್ ಮಾಡಿಬಿಟ್ಟು ನೆಕ್ಸ್ಟ್ ಸ್ಕ್ರೋಲ್ ಅಪ್ ಮಾಡಿ ಬಾಟಮ್ಗೆ ಬಂದು ಪ್ರೊಸೀಡ್ ಅಂತ ಕ್ಲಿಕ್ ಮಾಡಬೇಕು. ಈ ರೀತಿ ಮಾಡಿದಾಗ ನಮಗೆ ನೆಕ್ಸ್ಟ್ ನಾಮಿನಿಯನ್ನ ಆಡ್ ಮಾಡೋಕ್ಕೆ ಆಪ್ಷನ್ಸ್ ಕಾಣಿಸುತ್ತೆ. ಇಲ್ಲಿ ನಾವು ಆಡ್ ನಾಮಿನಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ ನಾಮಿನಿ ಡೀಟೇಲ್ಸ್, ಏಜು ಮತ್ತೆ ರಿಲೇಶನ್ಶಿಪ್ ಕೊಟ್ಬಿಟ್ಟು ಆಡ್ ಅನ್ನೋದನ್ನ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಒಂದೊಮ್ಮೆ ಮಲ್ಟಿಪಲ್ ನಾಮಿನೀಸ್ ಆಡ್ ಮಾಡ್ಬೇಕಂತ ಹೇಳಿದ್ರೆ ಪರ್ಸೆಂಟೇಜ್ ವೈಸ್ ನಾವು ಮೆನ್ಷನ್ ಮಾಡಬೇಕಾಗುತ್ತೆ. ಸಿಂಗಲ್ ನಾಮಿನಿ ಆದ್ರೆ 100% ಅಂತ ಮೆನ್ಷನ್ ಮಾಡಬೇಕು. ಆ ನಂತರ ಓಕೆ ಮಾಡಿಬಿಟ್ಟು ರೈಟ್ ಬಾಟಮ್ ಅಲ್ಲಿರುವಂತಹ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಡಾಕ್ಯುಮೆಂಟ್ ಸೆಕ್ಷನ್ ಅಲ್ಲಿ ಸೆಲ್ಫ್ ಕ್ಯಾನ್ಸಲ್ ಚೆಕ್ ಅನ್ನೋ ಆಪ್ಷನ್ ಕಾಣಿಸುತ್ತೆ. ಅದೇನ ಅಪ್ಲೋಡ್ ಮಾಡಂಗಿದ್ರೆ ಸೆಲೆಕ್ಟ್ ಮಾಡಿ ಪ್ರೊಸೀಡ್ ಮಾಡಬಹುದು. ಇಲ್ಲ ಅಂದ್ರೆ ಹಂಗೇನೆ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್. ನಂತರ ಇಲ್ಲಿ ಪ್ರೀಮಿಯಂ ಸಮರಿ ಕಾಣಿಸುತ್ತೆ. ಇಲ್ಲಿ ನೀವು ಆಲ್ರೆಡಿ ಬ್ರಾಂಚ್ ಅಲ್ಲಿ ಡೆಪಾಸಿಟ್ ಮಾಡಿರುವಂತ ಪ್ರೀಮಿಯಂ ನ ಅಟ್ಯಾಚ್ ಮಾಡ್ಬೇಕಂತ ಹೇಳಿದ್ರೆ BOC ಅನ್ನೋದನ್ನ ಸೆಲೆಕ್ಟ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಆನ್ಲೈನ್ ಪೇಮೆಂಟ್ ಅಂತ ಸೆಲೆಕ್ಟ್ ಮಾಡಿಬಿಟ್ಟು ಪ್ರೊಸೀಡ್ ಅನ್ನೋದನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ನಂತರ ನಿಮಗೆ ಇಲ್ಲಿ ಏಜೆಂಟ್ಸ್ ಕಾನ್ಫಿಡೆನ್ಷಿಯಲ್ ರಿಪೋರ್ಟ್ ನ ಫಿಲ್ ಮಾಡುವಂತ ಪೇಜ್ ಕಾಣಿಸುತ್ತೆ. ಇಲ್ಲೂ ಸಹ ಆಲ್ಮೋಸ್ಟ್ ಎಲ್ಲಾ ಕ್ವಶನ್ಗೂ ಆನ್ಸರ್ ರೆಡಿ ಆಗಿರುತ್ತೆ. ಏಜೆಂಟ್ಗೆ ಲೈಫ್ ಅಶ್ಯೂರ್ಡ್ ಎಷ್ಟು ದಿನಗಳ, ಎಷ್ಟು ಮಂತ್ಗಳು ಅಥವಾ ಎಷ್ಟು ವರ್ಷಗಳಿಂದ ಪರಿಚಯ ಇದ್ದಾರೆ ಅನ್ನೋದನ್ನ ಮೆನ್ಷನ್ ಮಾಡಬೇಕಾಗುತ್ತೆ. ಹಾಗೆ ನೀವು ಅವರಿಗೆ ರಿಲೇಟೆಡ್ ಇದ್ದೀರಾ ಅನ್ನೋ ಕ್ವಶನ್ಗೆ ಎಸ್ ಆರ್ ನೋ ಅನ್ನೋ ಆನ್ಸರ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಹಾಗೆ ಲೈಫ್ ಅಶ್ಯೂರ್ಡ್ ನ ಫೈನಾನ್ಷಿಯಲ್ ಅಸೆಸ್ಮೆಂಟ್ ಅಂತ ಹೇಳಿದ್ರೆ ಅವರ ಇನ್ಕಮ್ ಡೀಟೇಲ್ಸ್ ನ ಕೊಡಬೇಕಾಗುತ್ತೆ. ಹಾಗೆ ಲೈಫ್ ಅಶ್ಯೂರ್ಡ್ ನ ಯಾವ ಇನ್ಕಮ್ ಪ್ರೂಫ್ ನ ನೀವು ನೋಡಿದಿರಿ ಅನ್ನೋದನ್ನು ಸಹ ಅಲ್ಲಿ ಸೆಲೆಕ್ಟ್ ಮಾಡಬೇಕಾಗತ್ತೆ. ನಂತರ ಡಿಕ್ಲರೇಷನ್ ಬಾಕ್ಸ್ ಮೇಲೆ ಸೆಲೆಕ್ಟ್ ಮಾಡಿಬಿಟ್ಟು ಸೆಂಡ್ OTP ಅನ್ನೋದನ್ನ ಕ್ಲಿಕ್ ಮಾಡಬೇಕಾಗತ್ತೆ. ಹಾಗೆ ಏಜೆಂಟ್ರ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಆ OTPನ ಎಂಟರ್ ಮಾಡಿಬಿಟ್ಟು ವೆರಿಫೈ OTP ಅನ್ನೋದನ್ನ ಕ್ಲಿಕ್ ಮಾಡಬೇಕಾಗತ್ತೆ. ಆಗ ಕಸ್ಟಮರ್ ಮೊಬೈಲ್ ನಂಬರ್ ಹಾಗೆ ಇಮೇಲ್ IDಗೆ ಲಿಂಕ್ ಹೋಗುತ್ತೆ. ಈ ಲಿಂಕ್ನ ಇನ್ನೊಂದ್ಸಾರಿ ಕಸ್ಟಮರ್ಗೆ ಸೆಂಡ್ ಮಾಡ್ಬೇಕಂತ ಹೇಳಿದ್ರೆ ರೀಸೆಂಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಸೆಂಡ್ ಆಗಿರೋ ಮೆಸೇಜ್ ತೋರಿಸುತ್ತೆ. ಆಗ ಕಸ್ಟಮರು ತಮಗೆ ಬಂದಿರುವಂತಹ ಲಿಂಕ್ ಮೇಲೆ ಕ್ಲಿಕ್ ಮಾಡಿ OTP ಬರುತ್ತೆ. ಆ OTPನ ಎಂಟರ್ ಮಾಡಿ ವೆರಿಫಿಕೇಶನ್ ಮಾಡಬೇಕಾಗತ್ತೆ. ಹಾಗೆ ಪೇಮೆಂಟು ಸಹ ಮಾಡಬೇಕಾಗತ್ತೆ. ಹಾಗೆ ನೀವು ಕೊಟ್ಟಿರುವಂತಹ ACR ಅನ್ನ ಡೌನ್ಲೋಡ್ ಮಾಡ್ಕೋಬೇಕಂತ ಹೇಳಿದ್ರೆ ಡೌನ್ಲೋಡ್ ACR ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಕಾಣಿಸುತ್ತೆ. ಹಾಗೆ ಏಜೆಂಟ್ ಡ್ಯಾಶ್ ಬೋರ್ಡ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಎಲ್ಲ ಆಕ್ಟಿವಿಟೀಸು ಕಂಡು ಬರುತ್ತೆ. ನೀವು ಜನರೇಟ್ ಮಾಡಿರೋ ಲೀಡು, ನೀವು ಜನರೇಟ್ ಮಾಡಿರುವಂತಹ ಕೊಟೇಶನ್ಸು, ಹಾಗೆ ಪ್ರಪೋಸಲ್ಸ್ ಎಷ್ಟು ಜನರೇಟ್ ಆಗಿದೆ, ಹಾಗೆ MHR stage ಅಲ್ಲಿ ಎಷ್ಟು ಪ್ರಪೋಸಲ್ಸ್ ಪೆಂಡಿಂಗ್ ಇವೆ, ಹಾಗೆ ಪ್ರಪೋಸಲ್ ರಿಜಿಸ್ಟ್ರೇಷನ್ ಆಗಿರೋದೆಷ್ಟು, ಪಾಲಿಸೀಸ್ ಎಷ್ಟು ಕಂಪ್ಲೀಟ್ ಆಗಿದೆ ಅನ್ನೋ ಕಂಪ್ಲೀಟ್ ಮಾಹಿತಿ ಕಂಡು ಬರುತ್ತೆ. ಹಾಗೆ ಒಂದೊಮ್ಮೆ ಕಸ್ಟಮರ್ಗೆ ಅವರ ಇಮೇಲ್ ಅಥವಾ ಮೊಬೈಲ್ಗೆ ಬಂದಿರುವಂತಹ ಲಿಂಕ್ ಅನ್ನ ಕ್ಲಿಕ್ ಮಾಡಿ ವೆರಿಫಿಕೇಶನ್ ಮಾಡಿ ಪೇಮೆಂಟ್ ಮಾಡೋದು ಕಷ್ಟ ಆಗ್ತಾ ಇದೆ ಅಂತ ಅನ್ಸಿದ್ರೆ ಏಜೆಂಟ್ ಲಾಗಿನ್ ಅಲ್ಲಿ ಲಭ್ಯ ಇರುವಂತಹ ಓಪನ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಕಸ್ಟಮರ್ ವೆರಿಫಿಕೇಶನ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಅಕ್ಸಸ್ ID search ಮಾಡೋಕೆ ಆಪ್ಷನ್ ಬರುತ್ತೆ. ಆಗ ಸರ್ಚ್ ಮಾಡಿ ಗೆಟ್ OTP ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಕಸ್ಟಮರ್ ಮೊಬೈಲ್ಗೆ OTP ಬರುತ್ತೆ. ಆ OTP enter ಮಾಡಿ ವೆರಿಫೈ OTP ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಪೇಮೆಂಟ್ ಆಪ್ಷನ್ ಬರುತ್ತೆ. ನಿಮ್ಗೆ ಯಾವ್ದು suitable, net banking, credit card, debit card ಅಥವಾ GPay, PhonePe, ಆ ಥರ UPI apps ಮೂಲಕ ಪೇ ಮಾಡೋದು, ಯಾವ ರೀತಿ ಪೇ ಮಾಡಬೇಕು ಅನ್ನೋದನ್ನ ಸೆಲೆಕ್ಟ್ ಮಾಡಿಕೊಂಡು ಪೇಮೆಂಟ್ ಮಾಡಿದ್ರೆ ಕಸ್ಟಮರ್ದು ವೆರಿಫಿಕೇಷನ್ನು ಮತ್ತು ಪೇಮೆಂಟ್ ಪೋರ್ಷನ್ ಮುಗಿದಿರುತ್ತೆ. ಹಾಗೆ ಏಜೆಂಟ್ ACR complete ಆಗಿರುತ್ತೆ. ನಂತರ ಒಂದೊಮ್ಮೆ MHR ಏನಾನ ಬೇಕಿದ್ರೆ MHR ಮಾಡೋಕ್ಕೆ ಲಿಂಕು ಡೆವಲಪ್ಮೆಂಟ್ ಆಫೀಸರ್ ಅಥವಾ ಬ್ರಾಂಚ್ ಇನ್ಚಾರ್ಜ್ಗೆ ಹೋಗುತ್ತೆ. ಈ ರೀತಿ ಕಂಪ್ಲೀಟ್ ಮಾಡಿರುವಂಥ ಪ್ರಪೋಸಲ್ ಯಾವ ಸ್ಟೇಜಲ್ಲಿದೆ ಅಂತ ನೋಡ್ಬೇಕಂತ ಹೇಳಿದ್ರೆ ಏಜೆಂಟ್ ಲಾಗಿನ್ ಅಲ್ಲಿ ಪ್ರಪೋಸಲ್ ಟ್ರ್ಯಾಕಿಂಗ್ ಅಂತ ಇದೆ. ಅದರಲ್ಲಿ ನೀವು ಅಕ್ಸಸ್ ID ಕೊಟ್ಟು ಸರ್ಚ್ ಮಾಡಿದ್ರೆ ಯಾವ ಸ್ಟೇಜಲ್ಲಿ ಇದೆ ಅನ್ನೋದು ಕಂಡು ಬರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಪ್ರಪೋಸಲ್ ರಿಜಿಸ್ಟ್ರೇಷನ್ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಬಳಸಿ ಬರೀ 5 ಅಥವಾ 10 ನಿಮಿಷದಲ್ಲಿ ಒಂದು ಪ್ರಪೋಸಲ್ನ ಈಸಿಯಾಗಿ ಕಸ್ಟಮರ್ ಹತ್ರ ಹೋಗುವಂತ ಅವಶ್ಯಕತೆನೂ ಇರಲ್ಲ, ಬ್ರಾಂಚ್ಗೆ ಹೋಗುವಂತ ಅವಶ್ಯಕತೆನೂ ಇರಲ್ಲ. ನೀವು ಇರುವ ಜಾಗದಲ್ಲೇ ನೀವು ಪ್ರತಿಯೊಂದು ಸ್ಟೆಪ್ಪನ್ನು ಕಂಪ್ಲೀಟ್ ಮಾಡೋಕ್ಕೆ ಅವಕಾಶ ಇದೆ. ಸ್ನೇಹಿತರೆ, ನೀವು ಇದನ್ನು ತಿಳ್ಕೊಬೇಕಂತ ಹೇಳಿದ್ರೆ ನೀವು ಒಂದು ಪ್ರಪೋಸಲ್ನ ಆನಂದ ವರ್ಷನ್ 2 ಉಪಯೋಗಿಸಿ ರಿಜಿಸ್ಟ್ರೇಷನ್ನ ಮಾಡಿ. ಇಷ್ಟು ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಒಂದೊಮ್ಮೆ ಈ ವಿಡಿಯೋ ತಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಲೈಕ್ ಕೊಟ್ಟು ತಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ತಮ್ಮ ಫ್ರೆಂಡ್ಸ್ಗೂ ಈ ವಿಡಿಯೋನ ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ತಮ್ಮೆಲ್ಲರನ್ನ ಭೇಟಿಯಾಗುತ್ತೇನೆ. ಧನ್ಯವಾದಗಳು.